ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಿಗ್ ಟಾಸ್ಕ್ ಅನ್ನ ಕೈಗೆತ್ತಿಕೊಂಡೇ ಬಿಟ್ರು DKshivakumar. ಒಂದ್ ಕಡೆ ಮತ್ತೆ ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆ, ಅಧ್ಯಕ್ಷ ಕುರ್ಚಿ ಬದಲಾವಣೆ ವಿಚಾರ ಎಲ್ಲ ಮುನ್ನೆಲೆಗೆ ಬಂದಿರುವ ಹೊತ್ತಲ್ಲಿ ಬಿಗ್ ಟಾಸ್ಕ್ ಒಂದನ್ನ ಸೈಲೆಂಟ್ ಆಗಿ ಕೈಗೆತ್ತಿಕೊಂಡಿದ್ದಾರೆ. ಮತ್ತು ಈ ಸಲ ಅಧಿಕಾರ ಹಂಚಿಕೆ, ನಾನು ಸಿ ಎಮ್ಮು ಏನು ಅದೃಷ್ಟ ಕೈ ಕೊಟ್ಟರೂ ಕೂಡ ಪ್ರಾರ್ಥನೆ ಫಲಿಸುತ್ತೆ ಅನ್ನೋ ರೀತಿಯಲ್ಲೆಲ್ಲ ಹೇಳ್ತಾ ಇದ್ದಂಥ DKshivakumar ಅವರು ಮಾತಾಡದೆ ಆಪರೇಷನ್ ಅನ್ನು ಶುರು ಮಾಡಿದ್ರ ಬೇರೆ ರೀತಿಯಲ್ಲಿ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ ಶಿವರಾಮೇಗೌಡರ ಮಾತು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತು, ಈಗ ಆಕ್ಷನ್ ತಗೊಳ್ತಿದ್ದಾರೆ, ಅವ್ರ ಮೇಲೆ ನೋಟಿಸು ಮತ್ತೊಂದು ಅಂತ ಕ್ರಮಕ್ಕೆ ಮುಂದಾಗಿದ್ದಾರೆ. ಮತ್ತೊಂದ್ ಕಡೆ DKshivakumar ಅವರ ಸಂಬಂಧಿ ರಂಗನಾಥ್ ಅವರು, ನಾನು ನವರಾತ್ರಿ ಉಪವಾಸ ಮಾಡಿದ್ದೀನಿ, DKshivakumar ಅವರು ಸಿ ಎಂ ಆಗಲಿ ಅಂತ ಕೇಳ್ಕೊಂಡು ಅವ್ರು ಸಿ ಎಂ ಆಗೇ ಆಗ್ತಾರೆ ಅಂತೆಲ್ಲ ಮಾತನಾಡಿದ್ದಾರೆ. ಸೊ ಕಾಂಗ್ರೆಸ್ನ ಒಳಗಡೆ ಮತ್ತೆ ಈಗ ನವೆಂಬರ್ ಕ್ರಾಂತಿಯ ಭೂತ ಎದ್ದು ಬಿಟ್ಟಿದೆ. ಅಕ್ಟೋಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ ಮುಗೀತು, ನವೆಂಬರಲ್ಲಿ ಏನೋ ದೊಡ್ಡದಾಗತ್ತೆ, ಮತ್ತೆ ಸಂಪುಟ ಸರ್ಜರಿ ಆಗತ್ತೆ ಅನ್ನೋದು siddaramaiah ಬಣದ ಮಾತಾದ್ರೆ, ಅಧಿಕಾರ ಹಸ್ತಾಂತರವೇ ಆಗತ್ತೆ ಅನ್ನೋದು ಡಿ ಕೆ ಬಣದ ಮಾತಾಗಿದೆ. ಹಾಗಾಗಿ ಏನೋ ಒಂದು ಕ್ರಾಂತಿ ಅಂತೂ ಆಗತ್ತೆ, ಯಾವ ಸ್ವರೂಪದ್ದು ಅನ್ನೋದಷ್ಟೇ ಕಾದ್ ನೋಡ್ಬೇಕಾಗಿರೋದು ಅನ್ನೋ ಮಟ್ಟಿಗೆ ಕೈಯಲ್ಲಿ ಮತ್ತೆ ಬಿಸಿ ಏರಿದೆ. ಈಗ ಈ ಹೊತ್ತಲ್ಲಿ DKshivakumar ಅವ್ರು ಏನ್ ಹೇಳ್ತಿದ್ದಾರೆ ನೋಡಿ, ಅಧಿಕಾರ ಹಂಚಿಕೆ ಬಗ್ಗೆ ಅವರೇ ಕ್ಲಾರಿಟಿ ಕೊಡ್ತಿದ್ದಾರೆ. ಎರಡು ವರ್ಷಗಳ ಅಧಿಕಾರ ಹಂಚಿಕೆ ಬರೀ ನಿಗಮ ಮಂಡಳಿಗಷ್ಟೇ, ಸರ್ಕಾರ ಮಟ್ಟದಲ್ವೇ ಅಲ್ಲ. ನಾನು ಎರಡು ವರ್ಷಗಳ ನಂತರ ಬದಲಾವಣೆ ಅಂತ ಹೇಳಿದ ತಕ್ಷಣ ಅದನ್ನ ಸರ್ಕಾರಕ್ಕೆ ಅನ್ವಯ ಅನ್ನೋ ರೀತಿಯಲ್ಲಿ ಮಾಧ್ಯಮಗಳಲ್ಲಿ ಸುದ್ದಿ ಶುರು ಆಗಬಹುದು, ಅಂಥದ್ದೇನು ಇಲ್ವೇ ಇಲ್ಲ. ನಿಗಮ ಮಂಡಳಿಗಷ್ಟೇ ಎರಡು ವರ್ಷ, ಸರ್ಕಾರದಲ್ಲಿ ಏನೂ ಆಗಲ್ಲ ಅಂತ DKshivakumar ಅವರೇ ಕಡ್ಡಿ ತುಂಡು ಮಾಡ್ಬಿಟ್ಟಿದ್ದಾರೆ. ಹೈಕಮಾಂಡ್ ಹೇಳಿದ್ದಕ್ಕೆ ನಾವೆಲ್ಲ ಬದ್ಧರಾಗಿದ್ದೀವಿ, ಯಾವುದೇ ರೀತಿಯಲ್ಲಿ ಸಮಸ್ಯೆ ಇಲ್ಲ ಸರ್ಕಾರದಲ್ಲಿ ಅನ್ನೋ ರೀತಿಯಲ್ಲಿ ಅವರೇ ಸ್ಟೇಟ್ಮೆಂಟ್ ಕೊಟ್ಟು ಎಲ್ಲದಕ್ಕೂ ಫುಲ್ ಸ್ಟಾಪ್ ಹಾಕ್ತಿದ್ದಾರೆ. DKshivakumar ಅವರು ಈ ರೀತಿ ಏನಾದರೂ ಒಂದು ಆ, ಮಾತಾಡೋದು ಇಲ್ಲ, ಸಿಕ್ಕಾಪಟ್ಟೆ ಕಾನ್ಫಿಡೆಂಟ್ ಆಗಿ ಮೂವ್ ಆಗ್ತಾರೆ ಅಂದ್ರೆ ಅವ್ರದ್ದೇನೋ ಹೊಸ ಲೆಕ್ಕ ಶುರುವಾದಂಗೆ ಕಾಣಿಸ್ತಾ ಇದೆ. ಈಗ ಮಾತಾಡಿ ಮಾತಾಡಿ ಸಿ ಎಂ ಬದಲಾವಣೆ ಅಂತ ಹೇಳಿದ ಮಾತ್ರಕ್ಕೆ ಏನೂ ಆಗಲ್ಲ, ಅವ್ರು ಅದಕ್ಕೆ ತಯಾರಿ ಮಾಡ್ಬೇಕಾಗತ್ತೆ, ತಾನಾಗಿಯೇ ಅದು ಹುಡ್ಕೊಂಬರೋ ರೀತಿಯಲ್ಲಿ ಮಾಡ್ಬೇಕಾಗತ್ತೆ. ಏನ್ ಮಾಡ್ತಿದ್ದಾರೆ ಹಾಗಾದ್ರೆ ಈಗ DKshivakumar ಅವರು ನೋಡಿ, ಒಂದ್ ಕಡೆ ಪಂಚಾಯತ್ ಚುನಾವಣೆಗೆ ಮುಹೂರ್ತ ಫಿಕ್ಸ್ ಆಗಿದೆ, ಪಂಚಾಯತಿ ಹಬ್ಬ ರಂಗೇರಿಸ್ಕೊಳ್ತಾ ಇದೆ. ಈಗ ಡಿಸೆಂಬರ್ ಅಂತ್ಯದಷ್ಟೊತ್ತಿಗೆ ಮ್ಯಾಕ್ಸಿಮಮ್ ಜನವರಿಯಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ. ಗ್ರಾಮ ಪಂಚಾಯತ್ ಚುನಾವಣೆ ಅಂದ್ರೆ ಇದು ಒಂಥರ ಫೌಂಡೇಶನ್ ತರ ಅಲ್ವಾ ಮುಂಬರುವ ಎಲ್ಲ ಚುನಾವಣೆಗಳಿಗೆ. ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ಆಗ್ತಿದೆ. ಕಡೆಗೂ ಲೋಕಲ್ ಬಾಡಿ ಎಲೆಕ್ಷನ್ಗೆ ಮನಸ್ಸು ಮಾಡಿರೋದು ಚುನಾಯಿತ ಸರ್ಕಾರ ಈ ರೀತಿ ಲೋಕಲ್ ಬಾಡಿ ಎಲೆಕ್ಷನ್ ಮುಂದೆ ಹಾಕ್ತಾ ಹೋಗೋದು ಸರಿ ಇಲ್ಲ ಅನ್ನುವಂಥ ಅಪಸ್ವರ ಪಕ್ಷದ ಒಳಗಡೆನೆ ಎದ್ದಿದೆ. ಸಕಾಲಕ್ಕೆ ಚುನಾವಣೆ ನಡಿಬೇಕು, ಸಾಂವಿಧಾನಿಕ ಹೊಣೆಗಾರಿಕೆ ನಡುವೆ ನಾನಾ ನೆಪ ಒಡ್ಡಿ ಹಿಂಗ್ ಮಾಡ್ಕೊಂತ ಹೋಗೋದು ಸರಿಯಲ್ಲ ಅಂತ ಅಪಸ್ವರ ಎದ್ದಿರೋದ್ರಿಂದ ಕಡೆಗೂ ನಿರ್ಧಾರ ಮಾಡಿದ್ದಾರೆ. ಏಪ್ರಿಲ್ನಲ್ಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಪೌರ ಸಂಸ್ಥೆ ಎಲೆಕ್ಷನ್ ನಡೆಯುತ್ತೆ ಅಂತ ಹೇಳಲಾಗ್ತಿದೆ. ಇನ್ನು ಜಿ ಬಿ ಎ ಪಂಚಪಾಲಿಕೆಗಳ ಚೊಚ್ಚಲ ಚುನಾವಣೆ ಕೂಡ ನಡೆಯುತ್ತೆ. ಹಾಗಾಗಿ ಈಗ ಈ ಹೊತ್ತಲ್ಲಿ ಡಿ ಕೆ ಶಿವಕುಮಾರ್ ಅವ್ರು ನೋಡಿ ಹದಿನಾರು ಜಿಲ್ಲಾಧ್ಯಕ್ಷರ ಬದಲಾವಣೆಗೆ ಸಜ್ಜಾಗಿದ್ದಾರೆ. ಪಕ್ಷ ಸಂಘಟನೆಯತ್ತ ಚಿತ್ತ ನೆಟ್ಟಿದ್ದು ನಿಗಮ ಮಂಡಳಿಗೆ ಆರ್ನೂರ ಐವತ್ತು ನಿರ್ದೇಶಕರು ಶೀಘ್ರವಾಗಿ ಪ್ರಕಟವಾಗಲಿದ್ದಾರೆ. ಹೈಕಮಾಂಡ್ ಕೂಡ ಆ ಕಡೆ ಗಮನ ಹರಿಸಿದೆ. ಹದಿನಾರು ಜಿಲ್ಲಾಧ್ಯಕ್ಷರ ಬದಲಾವಣೆಗೆ ತಯಾರಿ ಶುರುವಾಗಿದೆ. ಈಗ ಸದ್ಯದಲ್ಲಿಯೇ ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನ ಗಮನದಲ್ಲಿರಿಸಿಕೊಂಡು ಆಡಳಿತ ಪಕ್ಷ ಕಾಂಗ್ರೆಸ್ ಸಂಘಟನೆ ಭಾಗವಾಗಿ ಈಗ ಇದನ್ನು ಮಾಡ್ತಾ ಇರೋದು. ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲ ಬಗೆಯ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ. ನಿಗಮ ಮಂಡಳಿ ಉಪಾಧ್ಯಕ್ಷ ಅಧ್ಯಕ್ಷರ ನೇಮಕ ಹೊರಬಿದ್ದಿದೆ. ಇನ್ನು ನಿರ್ದೇಶಕರ ಪಟ್ಟಿ ಕೂಡ ತಯಾರಾಗಿದ್ದು ಅದು ಪ್ರಕಟವಾಗುತ್ತೆ. ವರಿಷ್ಠರು ಕೂಡ ಗಮನ ಹರಿಸಿ ಬ್ಲಾಕ್ ಅಧ್ಯಕ್ಷರು, ಕಾಂಗ್ರೆಸ್ ಅಧ್ಯಕ್ಷರ ನೇಮಕ ಎಲ್ಲ ಗಮನಿಸ್ತಾ ಇದ್ದಾರೆ. ಅವ್ರ ಕಡೆಯಿಂದನೇ ಪಾಸ್ ಮಾಡಿಸ್ಕೊಳ್ಳೋ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಪಕ್ಷ ನಿಷ್ಠೆಯಿಂದ ಕಾರ್ಯಕರ್ತರು ದುಡಿದವರಿಗೆ ಮಣೆ ಹಾಕಬೇಕು, ಮತ್ತಾರಿಗೂ ಸಿಗೋದಿಕ್ಕೆ ಬಿಡಲ್ಲ ಅಂತ ಪಣ ತೊಟ್ಟು ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ನಾನು ಎಂತಹ ನಿಷ್ಠ ಅನ್ನೋದನ್ನು ತೋರಿಸೋದಕ್ಕೆ ಹೊರಟಿದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ಮೊನ್ನೆ ನಿಗಮ ಅಧ್ಯಕ್ಷರ ಆಯ್ಕೆಯಲ್ಲಿ ಏನಾಯ್ತು, ಸಿದ್ದರಾಮಯ್ಯನವರು ಹೈಕಮಾಂಡ್ಗೆ ಸೆಡ್ ಹೊಡೆದು ಆಯ್ಕೆ ಮಾಡಿದ್ರು ಅನ್ನೋ ರೀತಿಯಲ್ಲಾಯ್ತು. ಬಿ ಎಂ ಟಿ ಸಿ ಒಂದು ಎಕ್ಸಾಂಪಲ್ ತಗೊಂಡ್ರೆ ಅಧ್ಯಕ್ಷರನ್ನ ನಿಕೇತ್ ರಾಜ್ ಮೌರ್ಯ ಆಯ್ಕೆ ಮಾಡಿದ್ರು ಸಿದ್ದರಾಮಯ್ಯನವರು. ಅದಾದ್ಮೇಲೆ ಮತ್ತೆ ಎರಡೇ ದಿನಕ್ಕೆ ಚೇಂಜ್ ಮಾಡಬೇಕಾಯ್ತು. ಚೇರ್ಪರ್ಸನ್ ಆಗಿರೋರ್ನ ವೈಸ್ ಚೇರ್ಪರ್ಸನ್ ಮಾಡಿ ಬದಲಾಯಿಸಿ ತುಂಬ ಸುದೀರ್ಘವಾಗಿ ಪಕ್ಷದಲ್ಲಿ ದುಡ್ದವ್ರಿಗೆ ಅಧ್ಯಕ್ಷಗಿರಿ ಕೊಡದೆ ಹೊಸದಾಗಿ ಇತ್ತೀಚೆಗೆ ಬಂದವ್ರಿಗೆ ಕೊಟ್ಟರು ಅನ್ನೋ ಆಕ್ರೋಶ ಹೇಳ್ತು. ಹೈಕಮಾಂಡ್ಗೆ ಸೆಡ್ ಹೊಡೆದ್ರ ಸಿದ್ದರಾಮಯ್ಯನವರು ಅನ್ನೋ ರೀತಿಯಲ್ಲಿ ಮಾತು ಕೇಳಿ ಬಂದು ಹೈಕಮಾಂಡ್ ಶಾಕ್ ಕೊಡ್ತು ಸಿದ್ದರಾಮಯ್ಯನವ್ರಿಗೆ, ನೋಡಿದ್ದೀವಿ. ಆದರೆ ಈಗ ಡಿ ಕೆ ಶಿವಕುಮಾರ್ ಅವ್ರು ಏನು ಮಾಡೋಕೆ ಹೊರಟಿದ್ದಾರೆ, ಜಿಲ್ಲಾಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲರೂ ಕೂಡ ಹೈಕಮಾಂಡ್ ಗಮನಕ್ಕೆ ಬಂದೇ ವರಿಷ್ಠರೇ ಪಟ್ಟಿ ಅಂತಿಮ ಮಾಡ್ತಾರೆ, ಮತ್ತಿಲ್ಲಿ ದುಡಿದವರಿಗೆ ಸಿಗತ್ತೆ, ನಿನ್ನೆ ಮೊನ್ನೆ ಬಂದವ್ರಿಗಲ್ಲ ಅನ್ನೋದನ್ನ ಖಚಿತಪಡಿಸಿ ಆ ಸಂದೇಶವನ್ನ ರವಾನಿಸಿದ್ದಾರೆ. ಆ ಏನು ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ನಿರ್ಣಯ ಕೈಗೊಂಡಿತ್ತಲ್ವಾ, ಅದೇ ರೀತಿಯಲ್ಲಿ ಎಲ್ಲ ಕಡೆ ಕೂಡ ಪ್ರತಿ ಜಿಲ್ಲೆಗೆ ಆ ರಾಷ್ಟ್ರಮಟ್ಟದ ನಾಯಕರೇ ಬಂದು ಪರಿಶೀಲನೆ ಮಾಡಿ ಅರ್ಹರು ದುಡಿದವರು ಯಾರಿದ್ದಾರೋ ಅವ್ರಿಗೆ ಸಿಗುವಂತೆ ಮಾಡ್ತೀನಿ ಅಂತ ಈಗ ಕೂತಿದ್ದಾರೆ. ಹದಿನಾರು ಜಿಲ್ಲೆಗಳ ಡಿ ಸಿ ಸಿ ಅಧ್ಯಕ್ಷ ಬದಲಾವಣೆ ಮಾಡೋದಕ್ಕೂ ಕೂಡ ಎ I C C ಸೂಚನೆ ಮಾಡಿದೆ. ಅದರಂತೆ ಕೆ ಪಿ ಸಿ ಸಿ ಅಧ್ಯಕ್ಷರು ಈಗ ನಡ್ಕೊಳ್ತಿರೋದು ಕಾರ್ಯಕರ್ತರಿಗೆ ಅಧಿಕಾರ ಸಿಕ್ಕೇ ಸಿಗತ್ತೆ, ಯಾರಿಂದಲೂ ತಪ್ಪಿಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ಈಗ ಕಾರ್ಯಕರ್ತರ ಶಕ್ತಿಯನ್ನ ಕೈಗೆತ್ತಿಕೊಳ್ತಿದ್ದಾರೆ D C M D K Shivakumar ಅವರು. ಕಾರ್ಯಕರ್ತರ ಪರಿಶ್ರಮವನ್ನ ಪಕ್ಷ ಗುರುತಿಸಲೇಬೇಕಾಗತ್ತೆ. ಪಕ್ಷಕ್ಕೆ ದುಡಿದ ಕೆಲವರಿಗೆ ಈಗಾಗಲೇ ನಿಗಮ ಮಂಡಳಿಯಲ್ಲಿ ನೇಮಕ ಮಾಡಿದ್ದಾಗಿದೆ. ವಿವಿಧ ಮಂಡಳಿಗಳ ಆರ್ನೂರ ಐವತ್ತು ನಿರ್ದೇಶಕರ ಪಟ್ಟಿ ಕೂಡ ಅಂತಿಮ ಆಗಿದೆ. ಮುಂದಿನ ಎರಡು ಮೂರು ದಿನಗಳಲ್ಲಿ ಅಲ್ಲೂ ಕೂಡ ಗುಡ್ ನ್ಯೂಸ್ ಸಿಗತ್ತೆ. ಎರಡು ಮೂರು ವರ್ಷಗಳ ನಂತರ ಕೆಲವು ಅಧ್ಯಕ್ಷರು ರಾಜೀನಾಮೆ ನೀಡಲಿದ್ದು ಬೇರೆಯವ್ರಿಗೆ ಅಧಿಕಾರವನ್ನು ನೀಡಬೇಕಾಗತ್ತೆ ಅನ್ನುವ ಸಂದೇಶವನ್ನು ಕೂಡ ಕೊಟ್ಟಿದ್ದಾರೆ. ಎಲ್ಲರಿಗೂ ಅಧಿಕಾರ ಸಿಗುವಂತೆ ಮಾಡಿ ಅಧಿಕಾರವನ್ನು ಹಂಚಿ ಪ್ರೋತ್ಸಾಹ ನೀಡ್ತೀವಿ ಅಂತ ಹೇಳ್ತಿದ್ದಾರೆ. ಮತ್ತಲ್ಲ ಅದನ್ನು ಕ್ಲಿಯರ್ ಮಾಡಿಬಿಟ್ಟಿದ್ದಾರೆ. ಎರಡು ವರ್ಷದ ಅಧಿಕಾರ ಹಸ್ತಾಂತರ ನಿಗಮ ಮಂಡಳಿ ಬಗ್ಗೆ ಅಷ್ಟೇ ನಾನು ಮಾತಾಡ್ತಿರೋದು, ಬೇರೆ ಯಾವುದ್ರ ಬಗ್ಗೆನೂ ಅಲ್ಲ ಅಂತ. ಆದ್ರೆ ಅವರು ಸೂಕ್ಷ್ಮವಾಗಿ ರವಾನಿಸ್ತಿರೋ ಸಂದೇಶ ಏನಂದ್ರೆ, ಪಕ್ಷದಲ್ಲಿ ದುಡಿದವರಿಗೆ, ಹೊರಗಡೆಯಿಂದ ಬಂದವ್ರಿಗಲ್ಲ, ಪಕ್ಷದಲ್ಲಿ ನಿರಂತರವಾಗಿ ಸುದೀರ್ಘ ಅವಧಿಗೆ ದುಡಿದವರಿಗೆ ಅವಕಾಶ ಅಧಿಕಾರ ಸಿಗುವಂತೆ ಮಾಡುವ ಹೊಣೆಯನ್ನು ನಾನು ಹೊತ್ಕೊಂಡಿದ್ದೀನಿ ಅನ್ನೋ ರೀತಿ. ಅದನ್ನೇ ಈಗ ಹೈಕಮಾಂಡ್ ಆಶೀರ್ವಾದದೊಂದಿಗೆ ಮಾಡೋ ಮೂಲಕ ನಾನು ಪಕ್ಷನಿಷ್ಠ, ಸುದೀರ್ಘಾವಧಿಗೆ ನಾನು ದುಡ್ದಿದ್ದೀನಿ, ಸೊ ನನಗೇನು ಕೊಡಬೇಕು ಅನ್ನೋದನ್ನು ಹೈಕಮಾಂಡೇ ತೀರ್ಮಾನಿಸಲಿ. ಏಕಾಏಕಿ ಬಂದವ್ರಿಗೆ, ವಲಸಿಗರಿಗೆ ಎಲ್ಲ ಸಿಗತ್ತೆ ಅಂದಮೇಲೆ ಪಕ್ಷನಿಷ್ಠರಿಗೂ ಏನಾದರೂ ಸಿಗಲೇಬೇಕಲ್ಲ, ಸಿಕ್ಕೇ ಸಿಗತ್ತೆ ಅನ್ನೋ ನಂಬಿಕೆ ಅನ್ನೋದನ್ನ ಈ ಕೆಲಸದ ಮೂಲಕ ಮಾಡಿ ತೋರಿಸೋದಕ್ಕೆ ಹೊರಟಿದ್ದಾರೆ ಡಿ ಕೆ ಶಿವಕುಮಾರ್. ಇದು ಕುತೂಹಲಕ್ಕೆ ಕಾರಣ ಆಗಿದೆ. ಈಗ ಮತ್ತೊಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ಅಂದುಕೊಂಡಂತೆ ಜಿಲ್ಲಾಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲರ ನೇಮಕ ಆದ್ರೆ kpcc ಅಧ್ಯಕ್ಷ ಕುರ್ಚಿಯಲ್ಲಿ ಡಿ ಕೆ ಶಿವಕುಮಾರ್ ಅವರೇ ಮುಂದುವರಿಯೋದಕ್ಕೂ ಅದು ಅನುಕೂಲ ಆಗ್ಬೋದು. ಈಗ ಖಚಿತ ಮೂಲದ ಮಾಹಿತಿ ಅಂತ ಒಂದು ಸುದ್ದಿ ಕಾಂಗ್ರೆಸ್ ನಾಯಕರೇ ಹೇಳ್ತಿರೋದು ಓಪನ್ ಆಗಿ. ಒಬ್ರು ಮಂತ್ರಿಗಿರಿ ತ್ಯಜಿಸಿ ಅಥವಾ ಮಂತ್ರಿಗಿರಿ ಸಿಗದೇ ಇದ್ದವರು ಅಧ್ಯಕ್ಷ ಕುರ್ಚಿಗೆ ಏರ್ ಏರ್ತಾರೆ, ಪ್ರಮುಖ ಸಮುದಾಯದ ನಾಯಕ ಅಂತ ಹೇಳ್ತಿದ್ದಾರೆ. ಇದು ಕಾಂಗ್ರೆಸ್ ನಾಯಕರೇ ಖಚಿತವಾಗಿ ಓಪನ್ ಆಗಿ ಹೇಳ್ತಿರೋದು. ಅಂದ್ರೆ ಮಿನಿಸ್ಟರು ಆಗಿದ್ದುಕೊಂಡು ಅಧ್ಯಕ್ಷರಾಗಲ್ಲ, ಮಿನಿಸ್ಟರ್ಗಿರಿ ಬೇರೆ ಎಲ್ಲ ಜವಾಬ್ದಾರಿಗಳು ಇಲ್ಲದೇ ಇರುವಂತಹ ಒಬ್ಬ ಪ್ರಭಾವಿ ಅಧ್ಯಕ್ಷ ಕುರ್ಚಿಗೆ ಏರ್ತಾರೆ ಅನ್ನೋ ಮೂಲಕ ಯಾರಾಗ್ತಾರೆ ಅಧ್ಯಕ್ಷ ಅನ್ನೋ ಒಂದು ಚರ್ಚೆ ಮತ್ತೆ ಶುರುವಾಗಿದೆ. satishjarakiholi ಅವರು ತಾನು ಎಲ್ಲ ಬಿಟ್ಟು ಬಿಡ್ತೀನಿ, ಮಂತ್ರಿಗಿರಿನೂ ಬೇಡ ಯಾವುದು ಬೇಡ ನನಗೆ ಅಂತೆಲ್ಲ ಹೇಳಿದ್ರು ಅವರು. ಸೊ ಅವ್ರು ಪ್ರಯತ್ನ ಮಾಡ್ತಿದ್ದಾರಾ, ಬೇರೆ ಸಮುದಾಯಕ್ಕೆ ಸಿಗತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು. ಒಟ್ನಲ್ಲಿ ಅಧ್ಯಕ್ಷ ಕುರ್ಚಿಯಿಂದ ಡಿ ಕೆ ಶಿವಕುಮಾರ್ ಇಳಿಸುವಂತಹ ಪ್ರಯತ್ನ ಜೋರಾಗಿ ನಡೀತಿದೆ. ಸಿ ಎಂ ಕುರ್ಚಿ ಸಿಗೋದಿರ್ಲಿ, ಇರೋದನ್ನು ಕಳ್ಕೊಳ್ಬೇಕಾಗತ್ತೆ ಡಿ ಕೆ ಶಿವಕುಮಾರ್ ಅವರು ಇದೇ ಪರಿಸ್ಥಿತಿ ಮುಂದುವರೆದ್ರೆ. ಹಾಗಾಗಿ ಈಗ ಹೊಸ ರೀತಿಯಲ್ಲಿ ದಾಳ ಉರುಳಿಸಿದ್ದಾರೆ. ಕಾದು ನೋಡೋಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.